ಧವಳವರ್ಣನು, ಅತಿಕಾಂಕ್ಷಣೀಯನು, ಸದ್ಗುಣ ಶೇಖರನು, ಸುಗುಣಗಳ ಒಡೆಯನು, ಅತಿ ಬೇಗನೆ ಆಕಾಶ ಮಂಡಲದೊಳಕ್ಕೆ ಮಹಿಮ ಮೇಘಗಳ ಮೇಲೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಮಹಾಪರಿಶುದ್ಧವಾದ ನಾಮಕ್ಕೆ ಮಹಿಮೆ, ಘನತೆ, ಕೀರ್ತಿ, ಪ್ರಭಾವಗಳು ಯುಗ ಯುಗಗಳು ಸಲ್ಲಲಿ. ಆಮೇನ್. ತಂದೆ, ಕುಮಾರ, ಪವಿತ್ರಾತ್ಮನ ಹೆಸರಿನಲ್ಲಿ ದೇವಾದಿ ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಿ, ಕೃಪಾ ಸಮಾಧಾನವನ್ನು ಉಂಟು ಮಾಡಿ, ನಿಮ್ಮ ಮನಸ್ಸುಗಳಿಗೆ ನೆಮ್ಮದಿ, ನಿಮ್ಮ ಆತ್ಮಕ್ಕೆ ರಕ್ಷಣೆ, ಶರೀರಕ್ಕೆ ಸ್ವಸ್ಥತೆಯನ್ನು ಅನುಗ್ರಹಿಸಿ, ನಿಮ್ಮ ಮಕ್ಕಳ ವಿದ್ಯೆಯಲ್ಲಿ ವಿಜಯವನ್ನು ಒದಗಿಸಿ, ನಿಮ್ಮ ಕಾರ್ಯಗಳೆಲ್ಲವುಗಳನ್ನು ಸಫಲ ಮಾಡಿ, ಪರಿಶುದ್ಧಾತ್ಮನಿಂದ ತುಂಬಿಸಿ, ಬಲಪಡಿಸಿ, ಬರುವಿಕೆಗೆ ಸಿದ್ಧಪಡಿಸಿ ಮೇಘವನ್ನು ಹತ್ತಿಸಲಿ. ಆಮೇನ್. ಕರ್ತನಲ್ಲಿ ಪ್ರಿಯರಾದ ದೇವರ ವಿಶ್ವಾಸಗಳೇ, ದೇವಾದಿ ದೇವರು ತನ್ನ ಮಹಾಕೃಪೆಯನ್ನು ನಮ್ಮ ಪಕ್ಷವಾಗಿ ತೋರಿ ದಿನದಿಂದ ದಿನ ನಮ್ಮನ್ನು ಅಭಿವೃದ್ಧಿ ಪಡಿಸುತ್ತಾ, ಆಶೀರ್ವದಿಸುತ್ತಾ, ತಾನು ನಮ್ಮ ಜೊತೆಯಾಗಿ ಇದ್ದು ನಡೆಸ್ತಾ ಇರುವಂಥ ಕರ್ತನ ಕೃಪೆಯನ್ನು ಕುರಿತು ನಾವು ಕೊಂಡನ ಕರ್ತನನ್ನು ನಾವು ಕೊಂಡಾಡುವಂಥವರು ನಾವಾಗಿರಬೇಕೆಂಬುದಾಗಿ ನಿಮ್ಮೆಲ್ಲರಿಗೂ ಕೂಡ ತಿಳಿಯಪಡಿಸ್ತಾ ಇದ್ದೇನೆ. ಆತನ ಕೃಪೆಯೇ ಇವತ್ತು ನಾವು ಜೀವಿಸ್ತಾ ಇದ್ದೀವಿ ಅಂತಂದೇಳಂದರೆ ಕಾರಣ ಆತನ ಕೃಪೆ ಒಂದೇ. ನಿನ್ನ ಕೃಪೆಯೊಂದೇ ಸಾಕು ಯೇಸಯ್ಯ ಎಂಬುದಾಗಿ ನವೀನ್ ಜೋಸೆಫ್ ಪಾಸ್ಟರ್ ಅವ್ರು ಅಂದ್ಕೊಳ್ತೀನಿ. ನಿನ್ನ ಕೃಪೆಯೊಂದೇ ಸಾಕು ಏಸಯ್ಯ ಅಂತ ಹೇಳ್ಬಿಟ್ಟು ಅದ್ಭುತವಾದ ಹಾಡನ್ನು ಹಾಡ್ಕೊಂಡಿದ್ದಾರೆ. ಹೌದು, ಇವತ್ತು ದೇವರ ಕೃಪೆ ನಮ್ಮ ಮೇಲಿರೋದ್ರಿಂದಲೇ, ದೇವರ ಕೃಪೆ ತೋರಿಸ್ತಾ ಇರೋದ್ರಿಂದಲೇ ನಾವು ಬದುಕಿದ್ದೇವೆ ಎನ್ನುವಂಥ ವಾಸ್ತವವನ್ನು ಗಮನಿಸಬೇಕು ಪ್ರೇರೆ. ಈ ದಿನ ಒಂದೊಳ್ಳೆಯ ವಾಗ್ದಾನದಿಂದ ದೇವರು ನಮ್ಮನ್ನು ಬಲಪಡಿಸಲಿಕ್ಕಿದ್ದಾರೆ. ದೇವರ ವಾಕ್ಯ ಭಾಗದಿಂದ ಧರ್ಮೋಪದೇಶಕಾಂಡ ಹದಿನೈದನೇ ಅಧ್ಯಾಯ ಹದಿನೆಂಟನೇ ವಚನದ ಕೊನೆಯ ಭಾಗವನ್ನು ನಾನು ಓದ್ತಾ ಇದ್ದೇನೆ, ಜಾಗರೂಕತೆಯಿಂದ ಗಮನಿಸ್ರಿ. ಧರ್ಮೋಪದೇಶಕಾಂಡ ಹದಿನೈದನೇ ಅಧ್ಯಾಯದ ಹದಿನೆಂಟನೇ ವಾಕ್ಯದ ಕೊನೆಯ ಹದಿನೈದನೇ ಅಧ್ಯಾಯ ಹದಿನೆಂಟನೇ ವಚನದ ಕೊನೆಯ ಭಾಗವನ್ನು ನಾನು ಓದ್ತಾ ಇದ್ದೇನೆ, ಗಮನಿಸ್ರಿ. ದೇವರಾದ ಯೆಹೋವನು ನಿಮ್ಮ ಎಲ್ಲ ಪ್ರಯತ್ನಗಳನ್ನು ಸಫಲಗೊಳಿಸುವನು. ನನ್ನೊಟ್ಟಿಗೆ ಮತ್ತೊಮ್ಮೆ ಹೇಳಿ, ದೇವರಾದ ಯೆಹೋವನು ನಿಮ್ಮ ಎಲ್ಲ ಪ್ರಯತ್ನಗಳನ್ನು ಸಫಲಗೊಳಿಸುವನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಕರ್ತನಲ್ಲಿ ಪ್ರಿಯರಾದ ದೇವರ ವಿಶ್ವಾಸಗಳೇ, ನಾವು ಈ ಲೋಕದಲ್ಲಿ ಜೀವಿಸುವಾಗ ಅನೇಕ ಪ್ರಯತ್ನಗಳನ್ನು ನಾವು ಮಾಡುವಂಥವ್ರು ನಾವು ಆಗಿರ್ತೇವೆ. ಎಷ್ಟೆಷ್ಟೋ ಪ್ರಯತ್ನಗಳನ್ನು ನಾವು ಮಾಡುವಂಥವರಾಗಿರ್ತೇವೆ. ಆದರೆ ಅನೇಕ ಬಾರಿ ನಮ್ಮ ಪ್ರಯತ್ನಗಳು ಸಫಲವಾಗದೆ ವಿಫಲವಾಗ್ತಾ ಇರ್ತವೆ. ಕೆಲವೊಂದು ಸಫಲವಾಗುತ್ತೆ, ಕೆಲವೊಂದು ವಿಫಲವಾಗ್ತವೆ. ನಾವು ಎಷ್ಟೋ ಒಳ್ಳೆ ಒಳ್ಳೆ ಯೋಜನೆಗಳನ್ನು ಹಾಕಿಕೊಂಡಿರ್ತೇವೆ. ಫ್ಯಾಮಿಲಿ ಪ್ಲ್ಯಾನಿಂಗ್ಸ್ಗಳು ನಮಗಿರುತ್ತೆ. ನಮ್ಮ ಫ್ಯಾಮಿಲಿಯಲ್ಲಿ ಈ ಸಾರಿ ಈ ಕೆಲಸ ಆಗಬೇಕು, ಇದಕ್ಕೆ ತಕ್ಕಂಗೆ ನಾವು ಪ್ರಯತ್ನ ಪಡೋಣ. ಕೆಲವರು ಸ್ಟೂಡೆಂಟ್ಸ್ ಆಗಿರುವಂಥವರು ಎಕ್ಸಾಮ್ ಬರೆಯೋದಕ್ಕೆ ಅವರು ಏನು ಮಾಡ್ತಾರೆ ಅಂದರೆ ಚೆನ್ನಾಗಿ ಓದಿ ಪ್ರಯತ್ನ ಮಾಡ್ತಾರೆ ಪ್ರಯತ್ನ ಮಾಡ್ತಾರೆ. ಆದರೆ ಕೆಲವೊಮ್ಮೆ ಅವರ ಪ್ರಯತ್ನಗಳು ವಿಫಲವಾಗ್ತವೆ, ಕೆಲವೊಮ್ಮೆ ಅವರ ಪ್ರಯತ್ನಗಳು ಸಫಲವಾಗ್ತವೆ. ಹಾಗೆ ಈ ಲೋಕದಲ್ಲಿ ನಾವು ಜೀವಿಸುವಾಗ ಮಾನವನು ಅನೇಕ ಪ್ರಯತ್ನಗಳನ್ನು ಮಾಡ್ತಾ ಇರ್ತಾನೆ. ಎಷ್ಟೋ ಪ್ರಯತ್ನಗಳು ನಮಗಿರ್ತವೆ. ನೋಡಿ, ಲೋನು ತೆಗೆದುಕೊಂಡಿರುವಾಗ ಹೇಗಾದರೂ ಮಾಡಿ ಆ ಲೋನನ್ನು ತೀರಿಸಬೇಕು ಎನ್ನುವಂಥ ಪ್ರಯತ್ನ ಮನುಷ್ಯನು ಮಾಡ್ತಾ ಇರ್ತಾನೆ. ಅಥವಾ ಒಂದು ತನಗಿರುವಂಥ ಚಿಕ್ಕ ದುಡಿಮೆಯಲ್ಲೇ ತಾನೊಂದು ಸೂರನ್ನು ಕಟ್ಟಿಕೊಳ್ಳಬೇಕಂದ್ರೆ ಮನೆಯನ್ನು ಕಟ್ಟಿಕೊಳ್ಳಬೇಕೆನ್ನುವಂಥ ಪ್ರಯತ್ನದಲ್ಲಿ ಇರ್ತಾನೆ ಮನುಷ್ಯನು. ಹೀಗೆ ನೀವು ಯಾವ ಪ್ರಯತ್ನಗಳನ್ನು ನೀವು ಮಾಡ್ತಾ ಇದ್ದೀರಾ ಸ್ವಲ್ಪ ಹೇಳಿ ಕಮೆಂಟ್ಸಲ್ಲಿ ತಿಳಿಸಿ. ಅಂದರೆ ನಿಮ್ಮ ಪ್ರಯತ್ನಗಳೆಲ್ಲವುಗಳನ್ನು ಕೂಡ ಲಿಸ್ಟನ್ನು ನೀವು ಹಾಕ್ತಾ ಇರ್ತೀರ. ಆದರೆ ನಿಮ್ಮ ಪ್ರಯತ್ನಗಳು ಕೆಲವೊಮ್ಮೆ ವಿಫಲವಾಗ್ತಾ ಇರ್ತವೆ. ಕಾರಣ ಏನು? ಯಾಕೆ ಪ್ರಯತ್ನಗಳು ವಿಫಲವಾಗುತ್ತೆ? ಈಗ ಇಲ್ಲಿ ಧರ್ಮೋಪದೇಶಕಾಂಡ ಹದಿನೈದನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಲ್ಲಿ ದೇವರಾದ ಯೆಹೋವನು ನಿಮ್ಮ ಎಲ್ಲ ಪ್ರಯತ್ನಗಳನ್ನು ಸಫಲಗೊಳಿಸುವನೆಂಬುದಾಗಿ ಬರೆಯಲ್ಪಟ್ಟಿದೆ. ಯಾರು ಸಫಲಪಡಿಸ್ತಾರೆ? ದೇವರೇ ಸಫಲಪಡಿಸ್ತಾರೆ. ನಮಗೆ ಯಾರು ದಿಕ್ಕು ಈ ಲೋಕದಲ್ಲಿ ಅಂದರೆ ದೇವರೊಬ್ಬನೇ ದಿಕ್ಕು ಎನ್ನುವಂಥ ವಿಷಯ ನಾವು ಬಲ್ಲಂಥವರೇ. ಆತನು ನಮ್ಮನ್ನು ಸೃಷ್ಟಿಸಿರುವ ಸೃಷ್ಟಿಕರ್ತನು, ನಮಗೆ ಸಮಸ್ತವೂ ಆತನಾಗಿದ್ದಾನೆ. ಅದಕ್ಕೆ ಯೆಶಾಯನ ಪ್ರವಾದನೆ ಗ್ರಂಥ ಐವತ್ನಾಲ್ಕನೇ ಅಧ್ಯಾಯ ಐದನೇ ವಚನದಲ್ಲಿ ನಾವು ಗಮನಿಸುವಂಥದ್ದಾದರೆ, ನಿನ್ನ ಸೃಷ್ಟಿಕರ್ತನು ನಿನಗೆ ಪತಿಯಾಗಿದ್ದಾನೆ.
ನಿನ್ನ ಸೃಷ್ಟಿಕರ್ತನೇ ನಿನಗೆ ಪತಿಯಾಗಿದ್ದಾನೆ. ಈ ವಚನ ಲೋಕ ದೃಷ್ಟಿಯಿಂದ ನೋಡಿದ್ರೆ ಅಭ್ಯಂತರಕರವಾಗಿ ಕಂಡು ಬರುತ್ತೆ, ಆದರೆ ಇದು ಅಲಂಕಾರಾರ್ಥವಾಗಿ ಬರೆಯಲ್ಪಟ್ಟಿರುವಂಥ ವಾಕ್ಯ. ಆತ್ಮೀಯ ರೀತಿಯಲ್ಲಿ ನಾವು ಗಮನಿಸಬೇಕು. ಪತಿ ಅಂದರೆ ಸಮಸ್ತ ಎಂದರ್ಥ. ಆತನು ನಮಗೆ ಸಮಸ್ತವಾಗಿದ್ದಾನೆ. ಸಮಸ್ತವಾಗಿರುವಂಥ ದೇವರೇ ನಮ್ಮ ಎಲ್ಲ ಪ್ರಯತ್ನಗಳನ್ನು ಸಫಲಪಡಿಸ್ತಾನೆ. ಇವತ್ತು ನಿನ್ನ ಪ್ರಯತ್ನ ಸಫಲವಾಗಬೇಕೆನ್ನುವಂಥ ಆಸೆ ನಿನಗಿದೆನಾ? ಹಾಗಾದರೆ ಬ್ರದರ್, ನಾವೆಷ್ಟೋ ಮಾಡ್ತಾ ಇದ್ದೀವಿ, ನಮ್ಮ ಪ್ರಯತ್ನಗಳು ಸಫಲವಾಗ್ತಾ ಇಲ್ಲ ಅನ್ನೋಂಥವ್ರು ನಿಮ್ಮಲ್ಲಿ ತುಂಬ ಜನರಿದ್ದೀರ. ಲೋನಿಗೆ ಟ್ರೈ ಮಾಡ್ತಾ ಇದ್ದೇವೆ, ಆಗ್ತಾ ಇಲ್ಲ. ಸಂತಾನಕ್ಕಾಗಿ ಎದುರು ನೋಡ್ತಾ ಇದ್ದೇವೆ, ಏನೇನೋ ಪ್ರಯತ್ನಗಳು, ಆ ಡಾಕ್ಟರ್ ಈ ಡಾಕ್ಟರ್ ಅಂತೇಳಿ ನಾವು ನೋಡ್ತಾ ಇದ್ದೇವೆ, ಆದರೆ ನಾವು ಹೋಗ್ತಾ ಇದ್ದೇವೆ, ಆದರೆ ಸಂತಾನ ಪ್ರಾಪ್ತಿ ನಮಗಾಗ್ತಾ ಇಲ್ಲ. ಇನ್ನು ಏನೇನೋ ಯೋಜನೆ, ನಾವು ಜೀವನದಲ್ಲಿ ಮೇಲೆ ಬರಬೇಕು ಎಂಬುದಾಗಿ ಅನೇಕ ಯೋಜನೆಗಳನ್ನು ಹಾಕಿಕೊಂಡು ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ, ಆದರೆ ಸಫಲವಾಗ್ತಾ ಇಲ್ಲ. ಮಾತ್ರವಲ್ಲದೆ ಇದನ್ನ ಅನೇಕ ದೈವ ಸೇವಕರು ಹೇಳುವಂಥ ಮಾತೇನೆಂದ್ರೆ, ಎಷ್ಟೋ ಕಷ್ಟಪಡ್ತಾ ಇದ್ದೇವೆ, ಆದರೆ ನಮ್ಮ ಪ್ರಯತ್ನಗಳು ಸಫಲವಾಗ್ತಾ ಇಲ್ಲ ಎಂಬುದಾಗಿ ಹೇಳ್ತಾರೆ ಅನೇಕ ಜನರು. ಯಾಕೆ ಯಾಕೆ ನಿಮ್ಮ ಪ್ರಯತ್ನಗಳು ಯಾಕೆ ಸಫಲವಾಗ್ತಾ ಇಲ್ಲ? ಈ ಪ್ರಶ್ನೆ ನಿನಗೆ ಬರಬೇಕು. ಕೆಲವೊಮ್ಮೆ ನಮ್ಮ ಜೀವಿತವು ಪ್ರಾರಂಭವಾಗುವುದು ಪ್ರಶ್ನೆಯಿಂದಲೇ. ನಮಗೆ ನಾವು ಪ್ರಶ್ನೆಯನ್ನು ಹಾಕಿಕೊಂಡಾಗಲೇ ಕೆಲವೊಮ್ಮೆ ನಮ್ಮ ಜೀವನಗಳು ಪ್ರಾರಂಭವಾಗ್ತವೆ, ನಮ್ಮ ಜೀವಿತ ಪ್ರಾರಂಭವಾಗುತ್ತೆ, ನಮ್ಮ ಜೀವಿತ ಬೆಳಗಿಸಲ್ಪಡುತ್ತೆ. ಪ್ರಿಯರಾದ ದೇವರ ವಿಶ್ವಾಸಿಗಳೇ, ಹಾಗಾದರೆ ನಮ್ಮ ಪ್ರಯತ್ನಗಳು ಯಾಕೆ ವಿಫಲವಾಗ್ತಾ ಇದೆ, ಸಫಲವಾಗ್ತಾ ಇಲ್ಲ? ದೇವರೇ ನಮ್ಮ ಪ್ರಯತ್ನಗಳನ್ನು ಸಫಲ ಮಾಡ್ತಾರೆ, ಓಕೆ. ಆ ದೇವರನ್ನ ನಾವು ಆರಾಧನೆ ಮಾಡ್ತಾ ಇದ್ದೀವಿ, ಸಫಲವಾಗಬೇಕಲ್ಲ. ಪ್ರಾರ್ಥನೆಗಳನ್ನು ಮಾಡ್ತಾ ಇದ್ದೀವಿ, ಸಫಲವಾಗಬೇಕಲ್ಲ. ಭಾನುವಾರ ಚರ್ಚಿಗೆ ಹೋಗ್ತಾ ಇದ್ದೀವಿ, ಸಫಲವಾಗಬೇಕಲ್ಲ. ಆದರೂ ಆಗ್ತಾ ಇಲ್ಲ, ಯಾಕೆ? ದೇವರಿಗೆ ಕಾರ್ಯಗಳನ್ನು ಮಾಡೋದಕ್ಕೆ ಶಕ್ತಿ ಇಲ್ವಾ? ತಪ್ಪು. ಯಾಕೆಂದರೆ ದೇವರು ಶಕ್ತಿವಂತನಾಗಿದ್ದಾನೆ. ದೇವರು ನಮ್ಮ ಕಾರ್ಯಗಳನ್ನು ಜರುಗಿಸುವಾತನಾತನಾಗಿದ್ದಾನೆ. ಸರಿ, ದೇವರಲ್ಲೂ ಶಕ್ತಿ ಇದೆ, ನಾನು ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಬಟ್ ಸ್ಟಿಲ್ ಯಾಕೆ ನಾವು ಗಮನಿಸುವಂಥದ್ದಾದ್ರೆ ಅದಕ್ಕೊಂದು ಕಾರಣ. ನಾವು ವಿಮೋಚನೆ ಕಾಂಡದಲ್ಲಿ ಹದಿನೈದನೇ ಅಧ್ಯಾಯ ಇಪ್ಪತ್ತಾರನೇ ವಾಕ್ಯವನ್ನು ನಾವು ಗಮನಿಸುವಂಥದ್ದಾದರೆ, ನೀವು ನಿಮ್ಮ ದೇವರಾದ ಯೆಹೋವನ ಮಾತನ್ನು ಶ್ರದ್ಧೆಯಿಂದ ಕೇಳಿ ಆತನ ದೃಷ್ಟಿಗೆ ಸರಿ ಬೀಳುವುದನ್ನು ಮಾಡ್ರಿ. ಅರ್ಥ ಆಯ್ತಾ? ನಮ್ಮ ಪ್ರಯತ್ನಗಳು ಯಾಕೆ ಸಫಲವಾಗ್ತಾ ಇಲ್ಲ ಅಂದರೆ ದೇವರ ಮಾತುಗಳನ್ನು ನಾವು ಕೇಳ್ತಾ ಇಲ್ಲ, ದೇವರ ಮಾತುಗಳನ್ನ ಶ್ರದ್ಧೆಯಿಂದ ಕೇಳ್ತಾ ಇಲ್ಲ. ಪಾಸ್ಟರ್ ಅವರು ವಾಕ್ಯ ಹೇಳುವಂಥ ಸಮಯದಲ್ಲಿ ಲೋಕ ವಿಚಾರಗಳನ್ನ ನಾವು ಮಾಡ್ತಾ ಇರ್ತೇವೆ. ದೇವರು ಹೆಂಗೆ ಮಾತಾಡ್ತಾನೆ? ಒಂದು, ವಾಕ್ಯದ ಮೂಲಕ ಮಾತನಾಡ್ತಾರೆ. ಎರಡು, ದೈವ ಸೇವಕರ ಮೂಲಕವಾಗಿ ದೇವರು ಮಾತನಾಡ್ತಾರೆ. ಮೂರು, ಪ್ರಾರ್ಥನೆಯಲ್ಲಿ ದೇವರು ಮಾತಾಡ್ತಾರೆ, ಆಲೋಚನೆಯಿಂದ ದೇವರು ಮಾತಾಡ್ತಾರೆ, ದರ್ಶನಗಳಿಂದ ಮಾತನಾಡ್ತಾರೆ, ಅಥವಾ ಕನಸಿನಿಂದ ದೇವರು ಮಾತಾಡ್ತಾರೆ. ಹೀಗೆ ಅನೇಕ ರೀತಿಯಲ್ಲಿ ದೇವರು ನಮ್ಮೊಟ್ಟಿಗೆ ಮಾತನಾಡ್ತಾರೆ. ಆದರೆ ನಾವೇ ಆ ದೇವರ ಮಾತನ್ನ ಶ್ರದ್ಧೆಯಿಂದ ಕೇಳಿ ಅದಕ್ಕೆ ತಕ್ಕಂಗೆ ನಡ್ಕೊಳ್ತಾ ಇಲ್ಲ ಕಾರಣ ನಮ್ಮ ಜೀವನದಲ್ಲಿ ನಾವಿನ್ನೂ ಕಾರ್ಯಗಳನ್ನು ಕಾಣೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ನಾವು ವಿಫಲರಾಗ್ತಾ ಇದ್ದೇವೆ, ನಾವು ವಿಫಲರಾಗ್ತಾ ಇದ್ದೇವೆ. ದೇವರ ಮಾತನ್ನ ನಾವು ಶ್ರದ್ಧೆಯಿಂದ ಕೇಳಬೇಕು ಪ್ರೇರೆ. ವಾಕ್ಯ ಹೇಳುವಂಥ ಸಮಯದಲ್ಲಿ ಅನೇಕ ಸಾರಿ ಅನೇಕ ಜನರು ಯಾವ ಕಡೆ ಕಡೆನೋ ಅವರ ಮನಸ್ಸನ್ನು ತಿರುಗಿಸಿರ್ತಾರೆ. ದೈವ ಸೇವಕನು ಯಾರು ಗೊತ್ತಾ? ದೇವರ ಆಲೋಚನೆಗಳನ್ನ ವಾಕ್ಯದ ಆಧಾರದ ಮೇಲೆ, ದೇವರ ಆಲೋಚನೆಗಳನ್ನ ವಾಕ್ಯದ ಆಧಾರದ ಮೇಲೆ ಸಭೆಗೆ ತಿಳಿಯಪಡಿಸುವಂಥವನೇ ದೈವ ಸೇವಕನು. ಅಂದ್ರೆ ದೇವರ ಆಲೋಚನೆ ಏನಿದೆ ಅದನ್ನು ಕಂಡು ಹಿಡಿದು ದೇವರಿಂದ ಆತ್ಮ ಪ್ರೇರೇಪಣೆಯಿಂದ ದೇವರಿಂದ ಹೊಂದಿಕೊಂಡು ಅದನ್ನು ಸಭೆಗೆ ಪ್ರಕಟ ಮಾಡ್ತಾ ಇರ್ತಾನೆ. ಆ ಮಾತುಗಳನ್ನು ಶ್ರದ್ಧೆಯಿಂದ ಕೇಳಬೇಕಿನ್ನು ಎರಡನೇದೇನು ಗೊತ್ತಾ? ವಾಕ್ಯವನ್ನ ಜಾಗರೂಕತೆಯಿಂದ ನೀವು ಓದಬೇಕು, ಓದಬೇಕು ಪ್ರೇರೆ. ಈ ದಿನ ದೇವರ ವಾಕ್ಯವನ್ನ ಶ್ರದ್ಧೆಯಿಂದ ಕೇಳ್ತಾ ಇಲ್ಲ, ಶ್ರದ್ಧೆಯಿಂದ ಓದುತ್ತಾ ಇಲ್ಲ. ನಾವು ದೇವರ ಮಾತನ್ನ ಕೇಳಿದೆ ಕೇಳದೆ ನಮ್ಮ ಸ್ವಂತ ಆಲೋಚನೆಗಳನ್ನು, ಇತರರ ಆಲೋಚನೆಗಳನ್ನು ನಾವು ಕೇಳಿ ಇತರರ ಆಲೋಚನೆಗಳನ್ನು ತೆಗೆದುಕೊಂಡು ನಾವು ಮುಂದಕ್ಕೆ ಹೋದಾಗ ನಾವು ಫೇಲ್ಯೂರ್ ಆಗಿ ನಿಲ್ತಾ ಇರ್ತೇವೆ. ಅನೇಕ ಬಾರಿ ನಾವು ಫೇಲ್ಯೂರ್ ಆಗ್ತಾ ಇರ್ತೇವೆ, ಫೇಲ್ ಆಗ್ತಾ ಇರ್ತೇವೆ. ಫೇಲ್ ಆಗಲು ಕಾರಣ ಏನಂದರೆ, ಅನೇಕ ಬಾರಿ ದೇವರ ಮಾತುಗಳನ್ನಲ್ಲದೆ ಇತರರ ಮಾತುಗಳನ್ನು ಶ್ರದ್ಧೆಯಿಂದ ಕೇಳಿ ನಾವು ಫೇಲ್ ಆಗ್ತಾ ಇರ್ತೇವೆ ಪ್ರಿಯರೇ. ದೇವರ ಮಾತಿಗೆ ನಾವು ಒಬೆ ಆಗಬೇಕು. ದೇವರ ಮಾತನ್ನು ಶ್ರದ್ಧೆಯಿಂದ ಕೇಳಿ ವಾಕ್ಯವನ್ನ ನಮ್ಮ ಜೀವನದಲ್ಲಿ ನಾವು ಅನುಸರಿಸಬೇಕು ಪ್ರಿಯರೇ. ನಮ್ಮ ಜೀವನದಲ್ಲಿ ಕ್ಷೇಮವನ್ನ, ಕ್ಷೇಮಾಭಿವೃದ್ಧಿಯನ್ನ ನಾವು ಹೊಂದಿಕೊಳ್ಳಬೇಕಂದ್ರೆ ದೇವರ ವಾಕ್ಯವನ್ನ ನಾವು ಗಮನಿಸಬೇಕು, ದೇವರ ವಾಕ್ಯಾನುಸಾರವಾಗಿ ನಾವು ನಡಿಬೇಕು. ನಮ್ಮ ದೇವರು ಮಾತನಾಡುವಂಥ ದೇವರು ನಿನ್ನ ಪ್ರಯತ್ನಗಳು ಸಫಲವಾಗದೇ ಇರುವಂಥ ಸಮಯದಲ್ಲಿ ಕರ್ತನ ಸಾನ್ನಿಧ್ಯದಲ್ಲಿ ಮೊಣಕಾಲೂರಿ, ದೇವರೇ ನೀನು ನನ್ನೊಟ್ಟಿಗೆ ಮಾತನಾಡು, ನೀನು ನನಗೆ ಆಲೋಚನೆಗಳನ್ನು ಹೇಳು, ನೀನು ನನ್ನೊಟ್ಟಿಗೆ ವಾಕ್ಯದ ಮೂಲಕವಾಗಿ ಮಾತನಾಡು ಎಂಬುದಾಗಿ ಕರ್ತನ ಸಾನ್ನಿಧ್ಯದಲ್ಲಿ ನಾವು ಕಂಡು ಹಿಡಿಯುವಾಗ ದೇವರು ತಾನೇ ನಮ್ಮ ಪ್ರಯತ್ನಗಳು ಸಫಲವಾಗುವ ಅನೇಕ ಮರ್ಮವಾದ ವಿಷಯಗಳನ್ನು ಗೋಚರ ಪಡಿಸ್ತಾರೆ ಎನ್ನುವಂಥ ವಿಷಯವನ್ನು ನೀವು ಗಮನಿಸಬೇಕು ಪ್ರಿಯರೇ. ಒಂದನೇ ಸಮುವೇಲನ ಗ್ರಂಥ ಒಂದನೇ ಸಮುವೇಲನ ಗ್ರಂಥ ಹನ್ನೆರಡನೇ ಅಧ್ಯಾಯ ಹದಿನಾಲ್ಕನೇ ವಚನ, ನೀವು ನಿಮ್ಮ ಅರಸನು ನಿಮ್ಮ ದೇವರಾದ ಯೆಹೋವನಲ್ಲಿ ಭಯಭಕ್ತಿಯುಳ್ಳವರಾಗಿದ್ದುಕೊಂಡು ವಿಧೇಯರಾಗಿ ಆತನನ್ನು ಸೇವಿಸುತ್ತಾ ತಪ್ಪದೆ ಆತನ ಮಾತು ಕೇಳುವವರಾಗಿ ಆತನನ್ನೇ ಹೊಂದಿಕೊಂಡಿರುವುದಾದರೆ ಎಷ್ಟೋ ಒಳ್ಳೆಯದು. ಅರ್ಥ ಆಯ್ತಾ ನಿಮಗೆ? ಅರ್ಥ ಆಯ್ತಾ? ಆತನ ಮಾತುಗಳನ್ನು ಕೇಳುವವರಾಗಿ. ಕೇಳ್ತಾ ಇದ್ದೇವ ಆತನ ಮಾತು? ಕೇಳ್ತಾ ಇದ್ದೇವ ಆತನ ಮಾತು? ದೇವರ ಮಾತನ್ನ ನಾವು ಕೇಳ್ತಾ ಇದ್ದೀವ? ಮಾತಂದ್ರೆ ವಾಕ್ಯ. ದೇವರು ನಮ್ಮೊಟ್ಟಿಗೆ ಏನು ಮಾತನಾಡಬೇಕೆಂಬುದಾಗಿ ಆತನು ಅಂದುಕೊಂಡಿದ್ದನು. ತಾನು ಮಾತನಾಡುವ ವಿಷಯಗಳನ್ನ ವಾಕ್ಯದಲ್ಲಿ ಅಳವಡಿಸಿ ದೇವರು ನಮಗೆ ಕೊಟ್ಟಿದ್ದಾರೆ. ಆ ಮಾತುಗಳನ್ನು ಓದಬೇಕು. ದೇವರ ವಾಕ್ಯವನ್ನ ಓದುವಾಗ ದೇವರು ನಮಗೆ ನಮ್ಮ ಪ್ರಯತ್ನಗಳು ಸಫಲವಾಗುವ ಆಲೋಚನೆಗಳನ್ನ, ಮಾರ್ಗಗಳನ್ನು ಬಯಲುಪಡಿಸುವಂಥ ವಾಸ್ತವನ್ನ ಗುರುತಿಸಬೇಕು. ದೈವ ಜನರು ರೆವರೆಂಡ್ ಬಿ ಅದ್ಭುತ್ ಕುಮಾರ್ ಅಯ್ಯನವರು ದೇವರವರಿಗೆ ಸೇವೆಗೆ ಕರೆ ಕೊಟ್ಟಾಗ ಎರಡು ಕೈಗಳನ್ನು ಜೋಡಿಸಿ ಮೊಣಕಾಲೂರಿ ಕರ್ತನ ಸಾನ್ನಿಧ್ಯದಲ್ಲಿ ಕಂಡುಹಿಡಿದಿರುವಾಗ ದೇವರು ದೈವ ಜನರಾಗಿರುವಂಥ ರೆವರೆಂಡ್ ಬಿ ಅದ್ಭುತ್ ಕುಮಾರ್ ಅಯ್ಯನವರಿಗೆ ದೇವರು ತಿಳಿಸಿರುವಂಥ ವಿಷಯವೇನಂತಂದೇನೆಂದ್ರೆ, ನೀನು ರಾಯಲ ಸೀಮೆಯಲ್ಲಿ ಇರುವಂತಕ್ಕಂತಹ ಅನಂತಪುರ ಜಿಲ್ಲೆಯಲ್ಲಿ ಇರು, ಅಲ್ಲಿ ಗುತ್ತಿಗೆ ನೀನು ಹೋಗಿ ಬೈಬಲ್ ಮಿಷನ್ ಅನ್ನು ನೀನು ಸ್ಥಾಪನೆ ಮಾಡು ಎಂಬುದಾಗಿ ಹೇಳಿದರು.
ಅವರು ದೇವರು ಹೇಳಿದಾಗ ಬೈಬಲ್ ಹಿಡಿದುಕೊಂಡು ಗುತ್ತಿಗೆ ಬರ್ತಾರೆ, ಬಂದು ಸೇವೆಯನ್ನು ಪ್ರಾರಂಭ ಮಾಡ್ತಾರೆ. ದೇವರ ಆಲೋಚನೆಯನ್ನು ಕೊಟ್ಟರು, ದೇವರ ಮಾತನ್ನು ಶ್ರದ್ಧೆಯಿಂದ ಕೇಳಿದರು. ಇವತ್ತು ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಮಂದಿರವನ್ನು ದೇವರು ಅವರ ಮೂಲಕವಾಗಿ ನಿರ್ಮಿಸಿದರು ಎಂಬುದಾಗಿ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ಸ್ನವರು ಅವರಿಗೆ ರೆಕಾರ್ಡನ್ನು ಕೊಟ್ಟರು, ಅವರಿಗೆ ಸರ್ಟಿಫಿಕೇಟನ್ನು ಕೊಟ್ಟರು. ಪ್ರಿಯರೇ, ಜಾಗರೂಕತೆಯಿಂದ ಗಮನಿಸಿ, ದೇವರ ಮಾತುಗಳನ್ನು ಶ್ರದ್ಧೆಯಿಂದ ನಾವು ಕೇಳುವಂಥವರಾಗಬೇಕು. ಆಗ ತಾನೇ ನಮ್ಮ ಜೀವನದಲ್ಲಿ ಕಾರ್ಯಗಳನ್ನು ನಾವು ನೋಡಲು ಸಾಧ್ಯ. ಪ್ರಯತ್ನಗಳು ವಿಫಲವಾಗಲು ಕಾರಣವೇನೆಂದರೆ ದೇವರ ಮಾತನ್ನು, ದೇವರ ಆಲೋಚನೆಗಳನ್ನು ನಾವು ತೆಗೆದುಕೊಳ್ತಾ ಇಲ್ಲ. ಕಾರಣ ವಿಫಲರಾಗ್ತಾ ಇದ್ದೇವೆ. ಇದು ವಿಚಾರಕರ. ಅಮ್ಮ, ಒಂದೇ ಒಂದು ಮಾತು, ನಿನಗೋಸ್ಕರ ಶಿಲುಬೆ ಹಾಕಿ ರಕ್ತವನ್ನು ಸುರಿಸಿರುವಂಥ ದೇವರು ನಿನಗೆ ಆಲೋಚನೆ ಹೇಳಲ್ವಾ? ನಿನಗೋಸ್ಕರ ಶಿಲುಬೆ ಹಾಕಲ್ಪಟ್ಟ ರಕ್ತವನ್ನು ಸುರಿಸಿ ನಿನಗೋಸ್ಕರ ತನ್ನನ್ನೇ ಸಮರ್ಪಿಸಿಕೊಂಡಿರುವಂಥ ದೇವರು ನಿನಗೆ ಆಲೋಚನೆ ಹೇಳಲ್ವಾ? ಖಚಿತವಾಗಿ ಆಲೋಚನೆಗಳು ಹೇಳ್ತಾರೆ. ಆಲೋಚನೆಗಳು ಇಟ್ಕೊಂಡು ನೀನು ಆತ್ಮೀಯ ಜೀವಿತದಲ್ಲಾಗಿರ್ಬೋದು, ಶರೀರ ಜೀವಿತದಲ್ಲಾಗಿರ್ಬೋದು, ನೀನು ಆ ಆಲೋಚನೆಗಳಿಂದ ನೀನು ಮುಂದಕ್ಕೆ ಕದಲಿದಾಗ ನಿನ್ನ ಪ್ರಯತ್ನಗಳು ಸಫಲವಾಗ್ತವೆ. ಯಾರ್ಯಾರು ದೇವರ ಮಾತುಗಳನ್ನು ಕೇಳಿ ಈ ಲೋಕದಲ್ಲಿ ಜೀವಿಸಿ ಆತನಿಗೋಸ್ಕರ ಸಿದ್ಧಪಡ್ತಾ ಇದ್ದರು, ಅವರಿಗೋಸ್ಕರ ಯೇಸು ಆಕಾಶ ಮಂಡಲದೊಳಕ್ಕೆ ಬರಲಿಕ್ಕಿದ್ದಾರೆ. ಆ ಬರುವಿಕೆಗೆ ದೇವರು ನಮ್ಮನ್ನು ಸಿದ್ಧಪಡಿಸಿ ಮೇಘವನ್ನು ಹತ್ತಿಸಲಿ. ಆಮೇನ್, ಆಮೇನ್, ಆಮೇನ್. ಪ್ರಾರ್ಥನೆ. ಸರ್ವೋನ್ನತನೇ, ಸರ್ವಶಕ್ತಿವಂತನೇ, ದಿವ್ಯ ಲಕ್ಷಣಗಳನ್ನುಳ್ಳಂಥ ದೇವರೇ, ನಿಮಗೆ ಸ್ತೋತ್ರ. ಅದ್ಭುತ ಸ್ವರೂಪನು, ಆಲೋಚನಾ ಕರ್ತನು, ನಿಶ್ಚಯನಾದ ತಂದೆ, ಪರಾಕ್ರಮಿಯಾದ ದೇವರೇ, ನಿಮಗೆ ಸ್ತೋತ್ರ ಸಲ್ಲಿಸ್ತಾ ಇದ್ದಾನೆ ಕರ್ತನೆ. ಹೌದು ಕರ್ತನೆ, ನಮ್ಮ ಪ್ರಯತ್ನಗಳು ಸಫಲವಾಗಬೇಕಂದ್ರೆ ಏನು ಮಾಡಬೇಕು ಎಂಬುದಾಗಿ ವಾಕ್ಯದ ಮೂಲಕವಾಗಿ ನೀವು ಅದ್ಭುತವಾಗಿ ಮಾತನಾಡಿದ್ದೀರಾ. ಬಿತ್ತಲ್ಪಟ್ಟಿರುವ ಈ ಚಿಕ್ಕ ವಾಕ್ಯ ಸಂದೇಶವು ಪ್ರತಿಯೊಬ್ಬರ ಜೀವಿತದಲ್ಲಿ ಕಾರ್ಯಗಳು ಜರುಗಿಸಲಿಕ್ಕಾಗುವಂತೆ ಕೃಪೆ ಮಾಡಿರಿ. ಪ್ರತಿಯೊಬ್ಬರೊಟ್ಟಿಗೆ ನೀವು ಮಾತನಾಡಿ ಬಲಪಡಿಸ್ರಿ. ಅನಾರೋಗ್ಯದಲ್ಲಿರುವವರಿಗೆ ಸ್ವಸ್ಥತೆಯನ್ನು ದಯಪಾಲಿಸ್ಕೊಡ್ರಿ. ಅನೇಕ ಪ್ರಯತ್ನಗಳಲ್ಲಿ ವಿಫಲವಾಗುವಂಥವರನ್ನು ಸ್ವಾಮಿ ಆಶೀರ್ವದಿಸಿ ನಿಮ್ಮ ಆಲೋಚನೆಗಳನ್ನು ಹೇಳಿ ದೇವರೇ ನೀವು ಅವರ ಪ್ರಯತ್ನಗಳನ್ನು ಸಫಲಪಡಿಸ್ರೆಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೆ. ಉದ್ಯೋಗಕ್ಕಾಗಿ ಎದುರು ನೋಡುವ ಮಕ್ಕಳಿಗೆ ಉದ್ಯೋಗಗಳು, ಇಂಟರ್ವ್ಯೂಸ್ಗಾಗಿ ಪ್ರಿಪೇರ್ ಆಗುವಂಥ ಮಕ್ಕಳಿಗೆ ಇಂಟರ್ವ್ಯೂಸಲ್ಲಿ ವಿಜಯವನ್ನು ನೀವು ದಯಪಾಲಿಸ್ಕೊಡ್ರಿ. ಎಕ್ಸಾಮ್ಸ್ಗೋಸ್ಕರ ಪ್ರಿಪೇರ್ ಆಗುವ ಮಕ್ಕಳನ್ನು ಜ್ಞಾಪಕ ಮಾಡಿಕೊಡ್ರಿ. ಲೋನ್ ತೆಗೆದುಕೊಂಡು ಸಾಲಗಳನ್ನು ಕಟ್ಟಲು ಒಡೆದಾಡುತ್ತಿರುವಂತಕ್ಕಂಥವರನ್ನು ನೀವು ಜ್ಞಾಪಕ ಮಾಡಿಕೊಂಡು ಕಾರ್ಯಗಳನ್ನು ಜರುಗಿಸ್ರಿ. ವೃದ್ಧರನ್ನು ಜ್ಞಾಪಕ ಮಾಡಿಕೊಳ್ಳ್ರಿ, ಚಿಕ್ಕ ಮಕ್ಕಳನ್ನು ಜ್ಞಾಪಕ ಮಾಡಿಕೊಳ್ಳ್ರಿ, ಎಲ್ಲರನ್ನ ಜ್ಞಾಪಕ ಮಾಡಿಕೊಂಡು ಕರ್ತನೆ ಪ್ರತಿಯೊಬ್ಬರನ್ನು ನೀವು ಆಶೀರ್ವಾದ ಮಾಡಿ ಭಕ್ತರನ್ನಾಗಿ ನೀವು ತಿದ್ದಿ ಪ್ರತಿಯೊಬ್ಬರ ನಿಮ್ಮ ಬರುವಿಕೆಗೆ ನೀವು ಸಿದ್ಧಪಡಿಸ್ರಿ ಎಂದು ಏಸು ನಾಮದಲ್ಲಿ ಪ್ರಾರ್ಥಿಸ್ತೇನೆ ಜೀವವುಳ್ಳ ತಂದೆಯೇ, ಆಮೇನ್, ಆಮೇನ್, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಿ ಬರುವಿಕೆಗೆ ಸಿದ್ಧಪಡಿಸಿ ಮೇಘವನ್ನು ಹತ್ತಿಸಲಿ. ಆಮೇನ್, ಆಮೇನ್, ಆಮೇನ್.